ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಅನಧೀತ್ಯ ಮಹಾಭಾಷ್ಯಂ ವ್ಯಾಖ್ಯಾತಂ ಗುರುವನುಗ್ರಹಾತ್ ವಂದೇ ತಂ ವಿಧಿನಾ ಶ್ರೀ ಸತ್ಯನಿಧಿಂ ಸಜ್ಞಾನಸಿದ್ಧಗೆ. ಈ ದಿವಸ ಮಹಾನುಭಾವರಾದಂತಹ ಸತ್ಯನಿಧಿ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ. ಸತ್ಯನಿಧಿ ತೀರ್ಥ ಶ್ರೀಪಾದಂಗಳವರು ಪುಂತಂಬ ಎನ್ನುವಂತಹ ಸ್ಥಳ ಮಹಾರಾಷ್ಟ್ರದಲ್ಲಿದೆ. ಅಹಮದಾಬಾದ್ ನಗರ, ಅಹಮದಾಬಾದಿನ ಜಿಲ್ಲಾ, ಆ ಪ್ರದೇಶದಲ್ಲಿರ್ತಕ್ಕಂಥದ್ದು. ಅಲ್ಲಿರುವಂತಹ ಕೌಲಗಿ ಪುರುಷೋತ್ತಮಾಚಾರ್ಯ ಮತ್ತು ಸತ್ಯಬಾಯಿ ಎಂಬತಕ್ಕಂತಹ ಸಾತ್ವಿಕ ದೇಶಸ್ಥ ದಂಪತಿಗಳಿಗೆ ಹುಟ್ಟುತ್ತಾರೆ. ಪ್ರಾರಂಭದಲ್ಲಿ ಕುಂಭಾರಿ ವಾಸುದೇವಾಚಾರ್ಯರು ಅವರ ಹತ್ರ ವ್ಯಾಕರಣ ಮೀಮಾಂಸಾದಿ ಶಾಸ್ತ್ರಗಳನ್ನು ಅಧ್ಯಯನ ಮಾಡ್ತಾರೆ. ನಂತರ ಮಹಾನುಭಾವರಾದಂತಹ ಸತ್ಯವ್ರತ ತೀರ್ಥ ಶ್ರೀಪಾದಂಗಳವರು ಇವರಿಗೆ ಆಶ್ರಮವನ್ನು ಕೊಟ್ಟು ಸತ್ಯನಿಧಿ ತೀರ್ಥರು ಎಂಬುದಾಗಿ ನಾಮಕರಣವನ್ನು ಮಾಡ್ತಾರೆ. ಅದ್ಭುತವಾಗಿರತಕ್ಕಂತಹ ವೇದಾಂತ ಸಾಮ್ರಾಜ್ಯವನ್ನು ಆಳಿದ್ದಾರೆ. ದ್ವೈತ ವಾಂಗ್ಮಯಕ್ಕೆ ವ್ಯಾಸತೀರ್ಥರ ಭೇದೋಜ್ಜೀವನದ ಮೇಲೆ ಭೇದೋಜ್ಜೀವನದ ವ್ಯಾಖ್ಯಾನ ಅಥವಾ ಭೇದೋಜ್ಜೀವನ ವಿವರಣ ಎಂಬತಕ್ಕಂತಹ ಗ್ರಂಥವನ್ನು, ವಾಯುಭಾರತಿ ಸ್ತೋತ್ರ ಎಂಬುವಂತಹ ಸ್ತೋತ್ರವನ್ನು, ವಿಷ್ಣು ಸಹಸ್ರನಾಮಕ್ಕೆ ವ್ಯಾಖ್ಯಾನವನ್ನು ಕೂಡ ಬರೆದಿದ್ದಾರೆ ಎನ್ನಲಾಗಿದೆ. ಶ್ರೀಪಾದಂಗಳವರ ವೃಂದಾವನ ಮೊದಲು ತುಂಗಭದ್ರಾ ಮತ್ತು ಕೃಷ್ಣ ನದಿಯ ಸಂಗಮದ ನಿವೃತ್ತಿ ಸಂಗಮದಲ್ಲಿತ್ತು. ಶ್ರೀಶೈಲದ ವಿದ್ಯುತ್ ಸ್ಥಾವರದಲ್ಲಿ ಅಣೆಕಟ್ಟನ್ನು ಕಟ್ಟುವಂತಹ ಸಂದರ್ಭ ಬಂದಾಗ ಅದು ಮುಳುಗುವಂತಹ ಪ್ರಸಂಗ ಬಂತು. ಮಹಾನುಭಾವರಾದಂತಹ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳು 1970ರಲ್ಲಿ ಅವರ ವೃಂದಾವನವನ್ನು ಕರ್ನೂಲಿಗೆ ಸ್ಥಳಾಂತರಿಸಿದರು. ಇದೀಗ ಅದ್ಯಪಿ ಈಗ ಕರ್ನೂಲಿನಲ್ಲಿ ಸತ್ಯನಿಧಿ ತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನ ಇದೆ ಅಂತ ತಿಳ್ಕೊಳ್ಬೇಕು. ಇಂತಹ ಸತ್ಯನಿಧಿ ತೀರ್ಥ ಶ್ರೀಪಾದಂಗಳವರ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತ ಹೇಳಿ ಮತ್ತು ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡಿಕೊಳ್ಳೋಣ. ಎಲ್ಲರಿಗೂ ಕೂಡ ಸತ್ಯನಿಧಿ ತೀರ್ಥ ಶ್ರೀಪಾದಂಗಳವರ ಅನುಗ್ರಹ ಆಗಲಿ. ಇವರ ಶಿಷ್ಯರು ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಅವರ ಆರಾಧನೆ ನಾಳೆಯೇ ಇದೆ. ಅವರ ವಿಚಾರವನ್ನು ಕೂಡ ನಾಳೆ ನೋಡೋಣ. ಕೃಷ್ಣಾರ್ಪಣ ಮಸ್ತು.